ನಮಸ್ಕಾರ, ಎಫ್ ಎಂ ನ್ಯೂಸ್ಗೆ ಸ್ವಾಗತ. ಯಾವುದೇ ಕಾರಣಕ್ಕೂ jds ಪಕ್ಷದವರು congress ಗೆ ಮತ ಹಾಕಲ್ಲ, ಹಾಗೆ congress ನವರು jds ಗೆ ಮತ ಹಾಕಲ್ಲ. ಈ ಹಿನ್ನೆಲೆಯಲ್ಲಿ ಈ ಬಾರಿ ನನ್ನ ಗೆಲುವು ಖಚಿತ. ಮೋದಿ ಅವರ ಅಭಿವೃದ್ಧಿ ಕಾರ್ಯಗಳೇ ನನ್ನ ಗೆಲುವಿಗೆ ಕಾರಣ ಆಗುತ್ತೆ ಹೀಗಂತ ಹೇಳಿದ್ದು ಸಂಸದ ರಮೇಶ್ ಜಿಗಜಿಣಗಿ ಅವರು.
ಬಿಟ್ಟು ಎಕ್ಸ್ಟ್ರಾ ಹಣ ಹಿಂದೆ ಯಾವ ಸರ್ಕಾರದಲ್ಲಿಯೂ ಈ ಜಿಲ್ಲೆಗೆ ಬಂದಿರಲಿಲ್ಲ. ಇದು ಮೊಟ್ಟ ಮೊದಲು ಭಾರತೀಯ ಜನತಾ ಪಕ್ಷದ ಸರ್ಕಾರ ಬಂದ ಮೇಲೆ ನರೇಂದ್ರ ಮೋದಿಯವರು Bijapur ಜಿಲ್ಲೆಗೆ ಕೊಟ್ಟಿರ್ತಕ್ಕಂಥ ಅತ್ಯಂತ ದೊಡ್ಡ ಕೊಡುಗೆ ಅಂತಕ್ಕಂಥ ಮಾತವನ್ನ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ಚುನಾವಣೆಯ ಅಭ್ಯರ್ಥಿ ನಾನು ಆದ್ಮೇಲೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಜನರಿಗೆ, ಅದು ಪಕ್ಷ ಪಂಗಡ ಅಂತ ನಾನು ಹೇಳೋದಿಲ್ಲ, ಎಲ್ಲಾ ಜನರಿಗೆ ಮೊದಲು ಕೂಡ ಅದೇ ರೀತಿ ಎಲ್ಲಾ ಪಕ್ಷದವರಿಗೆ ವಿನಂತಿ ಮಾಡಿಕೊಂಡಿದ್ದೀನಿ. ಈಗೂ ಕೂಡ ಎಲ್ಲಾ ರಾಜಕೀಯ ಪಕ್ಷದವರಿಗೆ ನೋಡಿ, ನಾನೊಬ್ಬ ದಲಿತ ವ್ಯಕ್ತಿ, ಪ್ರಾಮಾಣಿಕವಾಗಿ ರಾಜ್ಯದಲ್ಲಿ ಈ ಈ ಈ ಜಿಲ್ಲೆಯಲ್ಲಿ ಪ್ರಾಮಾಣಿಕವಾದಂಥ ಸೇವೆ ನಾಲ್ಕು ದಶಕಗಳ ಕಾಲ ನಾನು ಮಾಡಿದ್ದೀನಿ. ನಾನು ಯಾರಿಗೂ ಕೂಡ ಮನಸ್ಸು ನೋಸಿಲ್ಲ, ಯಾವ ವ್ಯಕ್ತಿಗೂ ಕೂಡ.
ಲೋಕಸಭಾ ಚುನಾವಣೆ ಪ್ರಯುಕ್ತ ಹೊಸ ಕಚೇರಿ ಉದ್ಘಾಟನೆಗೊಳಿಸಿ ಮಾತನಾಡಿದ ಸಂಸದ ರಮೇಶ್ ಜಿಗಜಿಣಗಿ, ಭಾರತೀಯ ಜನತಾ ಪಕ್ಷದ ಚುನಾವಣೆ ಕಾರ್ಯಾಲಯ ಇಂದು ಉದ್ಘಾಟನೆ ಮಾಡಲಾಗಿದೆ. ನಮ್ಮ ಎಲ್ಲಾ ಪಕ್ಷದ ಕಾರ್ಯಕರ್ತರು ಕಚೇರಿ ಉಪಯೋಗ ಮಾಡಿಕೊಳ್ಳಬೇಕು. ಚುನಾವಣೆ ಹೋರಾಟ ಈಗಾಗಲೇ ಪ್ರಾರಂಭವಾಗಿದೆ. ಜಿಲ್ಲೆಯಲ್ಲಿ ನಾವು ಮಾಡಿದ ಅಭಿವೃದ್ಧಿ ಕಾರ್ಯಗಳೆಲ್ಲ ದೇಶದ ಪ್ರಧಾನಿಗಳೇ ಕಾರಣ. ಜಿಲ್ಲೆಯ ರಸ್ತೆಗಳು, ರೈಲ್ವೆ ಮೇಲ್ಸೇತುವೆ ಹೀಗೆ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇನೆ. ಜಿಗಜಿಣಗಿ ಏನ್ ಮಾಡಿದ್ದಾನೆ ಎಂದು ಕೆಲವರು ಪ್ರಶ್ನಿಸುತ್ತಿದ್ದಾರೆ. ನಾನು ಮಾಡಿದ ಅಭಿವೃದ್ಧಿ ಕಾರ್ಯದ ಕುರಿತು ಪುಸ್ತಕ ಮಾಡಿ ಕಾರ್ಯಕರ್ತರು ಎಲ್ಲೆಡೆ ಹಂಚುತ್ತಿದ್ದಾರೆ.
ಕೆಲಸವನ್ನ ನಾನು ಮಾಡಿರಬಹುದು, ಬಟ್ ಇದೆಲ್ಲವಕ್ಕೂ ಕೂಡ ಕಾರಣೀಭೂತರು ಯಾರಪ್ಪ ಅಂತಂದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು. ನಮ್ಮ ದೇಶದ ಅಪರೂಪದ ಪ್ರಧಾನಮಂತ್ರಿಗಳು ದೇಶದಲ್ಲಿಯ ಅಭಿವೃದ್ಧಿ ಸಾಕಷ್ಟು ಮಾಡ್ಯಾರ ಅಂತೇಳಿ ಸಾರ್ವಜನಿಕರಿಗೆ, ಜನರಿಗೆ ಗೊತ್ತದ. ನಮ್ಮ ಜಿಲ್ಲೆಯಲ್ಲಿಯೂ ಕೂಡ ಸಾಕಷ್ಟು ಅಭಿವೃದ್ಧಿಯ ಕೆಲಸಗಳನ್ನ ಅವ್ರನ್ನ ಮುಂದಿಟ್ಕೊಂಡು ನಾವು ಕೂಡ ಎಲ್ಲ ಕಾರ್ಯಕರ್ತರು, ಒಬ್ಬ ಲೋಕಸಭಾ ಸದಸ್ಯನಾಗಿ, ಮಂತ್ರಿಯಾಗಿ ನಾನು ಸಾಕಷ್ಟು ಜಿಲ್ಲೆ
ನಾನೊಬ್ಬ ದಲಿತ ವ್ಯಕ್ತಿ, ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡಿದ್ದೇನೆ. ಎಲ್ಲ ಪಕ್ಷದವರು ಈ ಬಾರಿ ನನಗೆ ಮತ ಹಾಕಿ ಗೆಲ್ಲಿಸಬೇಕು ಎಂದ ಮನವಿ ಮಾಡಿದರು. ಇನ್ನು ಯತ್ನಾಳ್ ಕಚೇರಿ ಉದ್ಘಾಟನೆಗೆ ಆಗಮಿಸಿಲ್ಲ ಎಂಬ ಪ್ರಶ್ನೆಗೆ ಉತ್ತರಿಸಿದ ಜಿಗಜಿಣಗಿ, ನಿಮ್ಮ ಕಾಲು ಮುಗಿತೇನೆ, ದಯವಿಟ್ಟು ಯತ್ನಾಳ್ ಅವರ ಕುರಿತು ನನಗೆ ಪ್ರಶ್ನೆ ಕೇಳಬೇಡಿ. ಯತ್ನಾಳ್ ಅವರು ನಾನು ಕಚೇರಿ ಉದ್ಘಾಟನೆ ಕಾರ್ಯಕ್ರಮಕ್ಕೆ ವೈಯಕ್ತಿಕವಾಗಿ ಆಹ್ವಾನಿಸಿಲ್ಲ. ಅವರು bjp ಯಲ್ಲೇ ಇರುವ ಕಾರಣ ಅವರು ತಾವಾಗಿಯೇ ಆಗಮಿಸಬೇಕು.
ಅವು ಎಲ್ಲರೂ ಬಹಳ ಸಲ ಕರೆದಿದ್ದೆವು, ಬರುದು ಬಿಡೋದು ಅವ್ರಿಗೆ ಬಿಟ್ಟುದ್ರಿ. ನೀವು ಅದ್ರ ಬಗ್ಗೆ ನಿಮ್ ಕೈ ಮುಗಿದು ಕಾಲು ಬೀಳ್ತೀನಿ, ಅದ್ರ ಬಗ್ಗೆ ಬಹಳ ಕೇಳಕ್ ಹೋಗ್ಬೇಡ್ರಿ.
ನಮ್ಮ ಪಕ್ಷದವ್ರು ಅದಾರ, ನನ್ನ ಪಕ್ಷದ ಪರವಾಗಿ ಅವರೆಲ್ಲ ನನ್ನ ಪ್ರಚಾರ ಮಾಡ್ತಾರ. ಅಷ್ಟು ವಿಶ್ವಾಸ ನನ್ನ ಮನಸ್ಸಿನಲ್ಲದ. ನೀವು ಯಾರು ಅದು ಮನಸ್ಸಿನಲ್ಲಿ ಇಟ್ಕೋಬೇಡ.
ಒಂದು ವೇಳೆ ವೈಯಕ್ತಿಕವಾಗಿ ಅವರಿಗೆ ಆಹ್ವಾನಿಸುವುದು ಪಕ್ಷದ ಮುಖಂಡರಿಗೆ ಬಿಟ್ಟ ವಿಚಾರ ಎಂದು ಹಾರಕಿ ಉತ್ತರ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡುತ್ತಾ, ರಮೇಶ್ ಜಿಗಜಿಣಗಿಯನ್ನು ಸೋಲಿಸುವುದು ಯಾರ ಕೈಯಲ್ಲೂ ಇಲ್ಲ. congress ನವರು ಯಾವತ್ತಿಗೂ jds ಗೆ ಮತ ಹಾಕಲ್ಲ, jds ನವರು ಎಂದೂ congress ಗೆ ಮತ ಹಾಕಲ್ಲ. ಈ ಹಿನ್ನೆಲೆಯಲ್ಲಿ ಈ ಬಾರಿ ನನಗೆ ಗೆಲುವು ಬಹುತೇಕ ಖಚಿತ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಐಟಿಯ ದಾಳಿ ವಿಚಾರವಾಗಿ ಮಾತನಾಡುತ್ತಾ, ಊರಿನವರ ಹಣವೆಲ್ಲ ಮನೆಯಲ್ಲಿ ತಂದು ಇಟ್ಕೊಂಡ್ರೆ ಐಟಿಯ ದಾಳಿ ಆಗುವುದೇ ಎಂದು ವ್ಯಂಗ್ಯವಾಡಿದರು.
ನಾಳೆ ಆಗ್ಯದ ಮ ನಾಯಕ್ ಯಾಕೆಲ್ಲ ಎಲ್ಲ ಗೋಳೆ ಮಾಡಿ ತಂದು ಇಟ್ಕೋಬೇಕು? ಒಬ್ಬ ನಿಮ್ಮ ಮನೆ ರೊಕ್ಕ ಅವನಿಗೆ ಗಾಡಿಯಾಗಿಟ್ಟ ಅವನ್ಯಾಕೆ ಗೋಳೆ ಮಾಡಿ ತಂದು ಇಟ್ಕೋಬೇಕು? ಅವನು ಸುಮ್ ಸಾದಾ ಮನುಷ್ಯರ ಗಟ್ಲೆ ಅಂದ್ರೆ ಯಾರು ರೇಡ್ ಮಾಡ್ತಾರ? ನೀ ಮಂದಿ ರೊಕ್ಕ ಗೋಳೆ ಮಾಡಿ ಇಟ್ಕೊಂಡಿದ್ದೆ, ನೀನ್ ಹುಡ್ಕೋತ್ ಬಂದಾರಪ್ಪ, ಅದನ್ನ ಒಯ್ಬೇಕು ಅಂತ ಹೇಳಿ.
ಮಂಡ್ಯದಲ್ಲಿ bjp ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದ ವಿಚಾರವಾಗಿ ಪ್ರತಿಕ್ರಿಯಿಸಿದ ಜಿಗಜಿಣಗಿ, ಕಳೆದ ಬಾರಿ ಚುನಾವಣೆ ಪ್ರಭಾವ ನಮಗೆ ಗೊತ್ತಿದೆ. ಈ ಬಾರಿ ಪಕ್ಷೇತರವಾಗಿ ಸ್ಪರ್ಧಿಸಿದ ಸುಮಲತಾ ಅವರಿಗೆ ಬೆಂಬಲ ನೀಡುತ್ತೇವೆ. ಅವರು ಗೆದ್ದ ಬಳಿಕ bjp ಪಕ್ಷಕ್ಕೆ ಸೇರ್ಪಡೆಗೊಳ್ಳುತ್ತಾರೆ ಎಂಬ ವಿಶ್ವಾಸ ನಮಗಿದೆ ಎಂದರು.
ನಿಮ್ಮೆಲ್ಲರ ಅಭಿಪ್ರಾಯದ ಜನರು ಹೌದಾ?
ಯಾಕೆ ಹಾಕ್ಲಿಲ್ಲ?
ಮಂಡ್ಯದಲ್ಲಿ ಹಾಕಿಲ್ಲ ನಾನು.
ಹಾಂ,
ಕಾರಣ ಏನು ಅಂದ್ರೆ ಅಲ್ಲಿ ಗೆಲ್ಲಬೇಕು, ಅವ್ರು ಗೆದ್ದ ಮೇಲೆ ನಮ್ಮ ಪಕ್ಷದ ಅಭ್ಯರ್ಥಿ ಆಗ್ತಾರೆ ಅಂತಕ್ಕಂಥ ವಿಶ್ವಾಸ.
ಯಾರು ಸುಮಲತಾ ಅವರು?
ಅಲ್ಲಿ ಹಿಂದೆ ನಾವು ಬಹಳ ಸಲ ಅಲ್ಲಿ ಮಂಡ್ಯದಲ್ಲಿ ಅಭ್ಯರ್ಥಿಗಳನ್ನು ಹಾಕಿ ಅನುಭವಿಸಿಕೊಂಡು ಸುಟ್ಕೊಂಡಿಲ್ಲ ಎರಡು ಸಲ ಕೈ ಸುಟ್ಕೊಂಡಿದ್ದೆವು.
ಹಾಂ.
ಮತ್ತೆ ಕ್ಯಾಂಡಿಡೇಟ್ ಹಾಕಿ ಕೈ ಸುಟ್ಕೊಳ್ಳೋದು ಏನದಪ್ಪ, ಯಾರೊಬ್ರು ತಯಾರಾದಾರ ನಿಂದಿರ್ಲಕ್ಕ ಅವರಿಗೆ ಹೋಗಿ ಸಪೋರ್ಟ್ ಮಾಡೋಣ ಅಂತ ಸಪೋರ್ಟ್ ಮಾಡಿದೆವು.